Hi hello guys, welcome back to our channel. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ನಂಬ್ತಾ ಇದ್ದೀನಿ. ಮತ್ತು ಮೇನ್ ಕಂಟೆಂಟ್ ಬರೋದಾದರೆ, ಸೊ ನಿಮ್ಗೆ ಗೊತ್ತಿರೋದೇ, ನನಗೆ ತುಂಬ ಒಂದು ದುರ್ಘಟನೆಗಳು ತುಂಬ ನಡೀತಾನೆ ಐತೆ. ಆದ್ರೂ ಪರವಾಗಿಲ್ಲ. ನಾನು ಸ್ವಲ್ಪ ಊರಿಗೆ ಹೋಗ್ಬೇಕಾಗಿತ್ತು. ಸ್ವಲ್ಪ ಒಂದು ಇದರಿಂದ ಊರಿಗೆ ಹೋಗ್ಬಿಟ್ಟು ಎಲ್ಲ ಸರಿ ನಾರ್ಮಲಾಗಿ ಎಲ್ಲ ನಡೀತಿದೆ. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಸ್ವಲ್ಪ ಇದಕ್ಕೆ ಮೇಲಾದರೂ ಒಂದು ಒಳ್ಳೇದು ನಡೀತಂತ ನಂಬ್ತಾ ಇದ್ದೀನಿ. ಮತ್ತು ಮೇನ್ ಕಂಡಿದ್ರೆ ಊರಿಗೆ ಹೋಗಿ ಒಂದು ವಾರ ಹತ್ರ ಹತ್ರ ಆಯಿತು. ಪರವಾಗಿಲ್ಲ, ಏನು ಕಂಡೀಷನಲ್ಲಿ ಐತೆ, ಹೆಂಗೈತೆ ಅಂತ ನೋಡೋಣ. ಗ್ರೀನ್ ಮೋಷನ್ ವೈಟ್ ಮೋಷನ್ ಮಾಡ್ತಾಯಿತ್ತು. ಇದಕ್ಕಿಂತ ಮುಂಚೆ ನಿಮ್ಗೆ ವೀಡಿಯೋದಲ್ಲೇ ತೋರಿಸಿದ್ದೀನಿ. ಸೊ ಆ ವಿಡಿಯೋ ಯಾರು ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಅದರಲ್ಲಿ ನಾನು ಕ್ಲೀನಾಗಿ ಹೇಳಿದ್ದೀನಿ, green motion white motion avoid ಮಾಡಬೇಕಂದ್ರೆ ಏನು ಮಾಡಬೇಕು, ಅಥವಾ ಬಂದುಬಿಟ್ಟಿದೆಯಾ ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ಕೂಡ ವೀಡಿಯೋದಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ. ಇದಕ್ಕೆ ಮುಂಚೆ ವೀಡಿಯೋನೇ. ಸೊ ದಯವಿಟ್ಟು ಹೋಗಿ ನೋಡಿ ಯಾರ್ಯಾರು ನೋಡಿಲ್ಲ. ಪಾರಲಾಗಲು ಚಿಕ್ಕ ಚಿಕ್ಕ ಮಿಸ್ಟೇಕ್ನ ಕೂಡ ನೀವು ಅವಾಯ್ಡ್ ಮಾಡಿದ್ರೆ ದೊಡ್ಡ ಮಿಸ್ಟೇಕ್ ಆಗೋಗುತ್ತೆ, ಪಾರಲಾಗಿ ರಿಸ್ಕ್ ಬೀಳ್ಬೋದು, ಸರಿನಾ? ಇವಾಗ ಡೈರೆಕ್ಟಾಗಿ ವೀಡಿಯೋ ಒಳಗಡೆ ಹೋಗೋಣ. ಮತ್ತು ಇದರಲ್ಲಿ ಬಂದುಬಿಟ್ಟು ಇನ್ನೊಂದು ಬ್ಯಾಡ್ ಇನ್ಸಿಡೆಂಟ್ ನಿಮ್ಗೆ ಹೇಳ್ತೀನಿ ನಾನು. ಒಂದಲ್ಲ ತುಂಬ ಐತೆ. ಈ ವಿಡಿಯೋ ಮುಖಾಂತರ ಎಲ್ಲ ನಿಮ್ಗೆ ಹೇಳ್ತೀನಿ. ಸೊ ಲಾಸ್ಟ್ ಗಂಟೆ ನೋಡಿ. ಫಸ್ಟು ನಿಮ್ಗೆ ಏನೇ ಇರಲಿ, ಪರಲಾಗುಲ್ದು ಹೆಂಗೈತೆ ಏನಂತ ನಾನು ನೋಡಿಲ್ಲ, ನಿಮ್ಮ ಜೊತೆನೇ ಸೇರಿ ನೋಡ್ತೀನಿ. ಬನ್ನಿ ಗೈಸ್, ಫಸ್ಟ್ ವೀಡಿಯೋ ಒಳಗಡೆ ಹೋಗೋಣ. ಸೊ ಫಸ್ಟು ಜೋಡಿ ನಮ್ಮದು ಮಕ್ಷಿತ್ರೆ ವಾಲು, ಆಮೇಲೆ ಗುಲ್ದಾರು. ಸೊ ಮೋಷನ್ ಎಲ್ಲ ಪರವಾಗಿಲ್ಲ, ಕರೆಕ್ಟಾಗಿ ಐತೆ. ಕೆಳಗಡೆ ಬಂದರೆ ನಮ್ಮ ರೇಗ್ದಾರ್ ಜೋಡಿ. ಸೊ ರೇಗ್ದಾರ್ ಜೋಡಿ ಕೂಡ ಮೋಷನ್ ಎಲ್ಲ ಕರೆಕ್ಟಾಗಿ ಐತೆ. ಮತ್ತು ಕೆಳಗಡೆ ನಮ್ಮದು ಕತಂಗು, ಆಮೇಲೆ ಮಕ್ಷಿ. ನಮ್ಮ ಮಕ್ಷಿಗೆ ಒಂದು ಕಣ್ಣಿಲ್ಲ, ಪರವಾಗಿಲ್ಲ, ಅದ್ರದ್ದು ಕೂಡ ಹೇಳ್ತೀನಿ ನಿಮ್ಗೆ ಏನಂತ. ಸೊ ಮಿಕ್ಕಿದೆಲ್ಲ ಮೋಷನ್ ಎಲ್ಲ ಚೆನ್ನಾಗೇ ಐತೆ. ನಮ್ಮದು ಚಿಟ್ಟೆಬೂರಿ, ಆಮೇಲೆ ಮಕ್ಷಿ, ಸರಿನಾ? ಇದ್ರದ್ದು ಪರವಾಗಿಲ್ಲ, ಮೋಷನ್ ಎಲ್ಲ ಚೆನ್ನಾಗೇ ಐತೆ. ನಿಮ್ಗೆ ಗೊತ್ತಿರೋದೇ, ನಾನು ಇದಕ್ಕೆಲ್ಲ ಮೋಷನ್ ಹೆಂಗಿದೆ ಅಂತ ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ದೆ ನಾನು. ಸೊ ಸರಿನಾ? ನೆಕ್ಸ್ಟು ಇನ್ನೊಂದಕ್ಕೆ ಹೋಗೋಣ. ಅದಕ್ಕೆ ಮುಂಚೆ ಇನ್ನೊಂದು ಎಲ್ಲಿ ಬಿಡ್ತೀನಿ. ನಿಮ್ಗೊಂದು ಲಾಫ್ಟೆಲ್ಲ ಈ ಥರ ಓಪನ್ ಆಗಿದ್ದಿದ್ರೆ ಏನು ಗೊತ್ತಾ ಮಾಡ್ತೀರಾ, ಜಂಗ್ಲಿಗಳೆಲ್ಲ ಬರುತ್ತೆ, ಸರಿನಾ? ಜಂಗ್ಲಿಗಳು ಬಂದ್ಬಿಟ್ಟು ಯಾವ್ದಾದ್ರು ಕಾಯಿಲೆಗಳಿದ್ರೆ ಬಂದ್ಬಿಟ್ಟು ಇಲ್ಲಿ ಮೋಷನ್ಗಳು ಮಾಡಿಬಿಡುತ್ತೆ. ಮತ್ತು ನಿಮ್ಮ ಹಕ್ಕಿಗಳು ಸ್ಪ್ರೆಡ್, ನೀವು ಹಕ್ಕಿಗಳು ಆಚೆ ಬಿಟ್ಟಾಗ ಅದ್ರದ್ದು ಏನಾದರೂ ನಿಮ್ಮ ಕಾಯಿ ಸ್ಪ್ರೆಡ್ ಆಗಿ ಹೋಗುತ್ತೆ. ನೋಡಿ, ಜಂಗ್ಲಿಗಳೆಲ್ಲ ಬಂದ್ಬಿಡೋದು. ನಾವು ಇದೆಲ್ಲ ಇಲ್ಲಿ ಇಕ್ಕಿದ್ರೆ ಜಂಗ್ಲಿಗಳೆಲ್ಲ ಬಂದು ಗಲೀಜು ಮಾಡೋದು. ನಾವು ಡೈಲಿ ಕ್ಲೀನಿಂಗ್ ಇಕ್ತೀರಿ, ಆದರೂ ಬಂದು ಗಲೀಜು ಮಾಡುತ್ತೆ. ಸೊ ಅದಕ್ಕೆ ಊಟ ಅಂತ ನಾನು ಸಪ್ರೇಟಾಗಿ ಹಾಕ್ತೀನಿ, ಆದರೂ ಕೂಡ ಬಂದುಬಿಡುತ್ತೆ ಹಕ್ಕಿಗಳು ಇಲ್ಲಿಗೆ, ಏನು ಮಾಡೋಕ್ಕಾಗಲ್ಲ, ಸರಿನಾ? ದಯವಿಟ್ಟು ಇದೊಂದು ಮಿಸ್ಟೇಕ್ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ಜಂಗ್ಲಿಗಳು ಏನೇ ಇದ್ರೂ ಸ್ವಲ್ಪ ನೋಡ್ಕೊಳ್ಳಿ. ಜಂಗ್ಲಿಗಳು ಅಂದರೆ ಮೋಷನ್ ಮಾಡ್ತಾಯ್ತಾ ಅಥವಾ ನೋಡಿ ಕಾಯಿಲೆಗಳು ಬಂದುಬಿಟ್ಟು ಸುಮಾರು ಕಾಯಿಲೆಗಳಿದೆ ನೋಡಿ ಇದಕ್ಕೆಲ್ಲ. ಸೊ ಕಾಯಿಲೆಗಳಿದ್ದರೆ ನಿಮ್ಮ ಲಾಫ್ಟ್ಗಂತೂ ಖಂಡಿತ ಬಂದೇ ಬಂದುಬಿಡುತ್ತೆ, ಸ್ಪ್ರೆಡ್ ಆಗಿ ಹೋಗುತ್ತೆ, ಸರಿನಾ? ಇನ್ನೊಂದು ಫಸ್ಟುದು ನಿಮ್ಗೆ ಬ್ಯಾಡ್ ಇನ್ಸಿಡೆಂಟ್ ನಾನು ಹೇಳಿದ್ದೆ ಗೊತ್ತಾ, ಛತ್ರಿ ಹೊಡೆದೈತೆ ಗೈಸ್, ಸರಿನಾ? ತುಂಬ ಬ್ಯಾಡ್ ಇನ್ಸಿಡೆಂಟ್. ಆ್ಯಕ್ಚುಲಿ ಪುನೀತ್ ನನಗೆ ವೀಡಿಯೋ ಕಳಿಸಿದ್ದ ನಾನು ನೋಡಿದ್ದಾಗೆ ತುಂಬ ಬೇಜಾರಾಯಿತು.
ನಮ್ಮದು main main loft, main main ಛತ್ರಿಗಳು ಒಡೆದೋಗಿದ್ದಾಗ ಈ ಛತ್ರಿನೇ ನನಗೆ ಎಷ್ಟೇ ಬಿದ್ರೂ ಎಷ್ಟೇ ಮಾಡಿದ್ರೂ ಈ ಛತ್ರಿ ನನಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ನೋಡಿ, ಇವಾಗ ಕೂಡ ಒಡೆದೋಯ್ತಾ, ಸೊ ಅಷ್ಟೇನು ಡ್ಯಾಮೇಜ್ ಆಗಿಲ್ಲ, ತಿರ್ಗಾ ರೀಬಿಲ್ಡ್ ಮಾಡ್ಕೊಳೋ ಅಂಥ ಸ್ಟೇಜಲ್ಲೇ ಐತೆ. ನಾನು ಏನಕ್ಕೆ ಮೇಯ್ನ್ ಛತ್ರಿ ಓಡಿಸ್ತಾ ಇಲ್ಲ ಅಂತ ಹೇಳಿದ್ರೆ, ಸುಮಾರು ಜನ ಅನ್ಕೊಬೋದು ಓಡಿಸಿ ಬ್ರೋ ಹೊಸದಂತ. ಇಲ್ಲಿ ನೋಡ್ಕೊಳ್ಳಿ, ಇದೆಲ್ಲ ಎಷ್ಟು ವೀಕ್ ಆಗಿದೆ. ನಾನು ಮೇಯ್ನ್ ಓಡಿಸ್ಬೇಕಂತ ಹೇಳಿದ್ರೆ ಈ ಸೈಡ್ ಒಂದು ಸ್ಟೀಲ್ ರಾಡ್, ಈ ಸೈಡ್ ಒಂದು ಸ್ಟೀಲ್ ರಾಡು ಮೇಲೆ ಎತ್ತಿ ಒಂದು, ಅಂದರೆ ಸ್ವಲ್ಪ ಈ ಸೈಡ್, ಯಾಕಂದರೆ ಫಿನಿಶಿಂಗ್ ಎಲ್ಲ ಇದೇ ಸೈಡ್ ಕೂರೋದು ನಮ್ಮ ಹಕ್ಕಿಗಳು. ಸೊ ಬಿಸಿಲು ಸನ್ ಬಂದುಬಿಟ್ಟು ನೀವು ನೋಡ್ಕೊಬೋದು, ಬಿಸಿಲು ಈ ಸೈಡ್ ಬರುತ್ತೆ ನಮಗೆ. ಸೊ ನನ್ನ ಛತ್ರಿ ಒಂದು ಈ ಸೈಡ್ ಕೂರಿಸಿ, ಯಾಕಂದರೆ ಫಿನಿಶಿಂಗ್ ನೋಡ್ಕೊಬೇಕು ಮೇಯ್ನು, ಸರಿನಾ? ಹಕ್ಕಿಗಳು ಯಾವ ಸೈಡ್ ಕೂತ್ಕೊಂತೈತೆ, ಹೆಂಗೆಲ್ಲ ಮಾಡ್ತೈತೆ ಅಂತ ಹೇಳ್ಬಿಟ್ಟು ನಮ್ಮದು ಫಿನಿಶಿಂಗ್ ಕ್ಲಿಯರಾಗಿ ಇದೇ ಸೈಡ್ ಕೂತ್ಕೊಂತೈತೆ. ನಾನು ಬಂದುಬಿಟ್ಟು ಇಲ್ಲೊಂದು ಸ್ವಲ್ಪ ಒಂದು ಕ್ಲೀನಾಗಿ ಎರಡು ಕಂಬಿಗಳು ಈ ಸೈಡ್ ಬಂದು ಒಂದು ಸ್ವಲ್ಪ ಸೆಂಟ್ರಲ್ಲಿ ನಮ್ಮ ಇದು ಏನದು ಕೇಜ್ ಬಂದುಬಿಟ್ಟು ಚೋರಿ ಮಾಡಿಸ್ಕೊಳಕ್ಕೆ ಅದ್ರ ಮೇಲೆ ದೊಡ್ಡ ಛತ್ರಿ ಒಂದು. ಯಾಕಂದರೆ ಹಕ್ಕಿಗಳು ನೀವು ಟೂರ್ನಮೆಂಟ್ ಬಿಡಬೇಕಂತಂದರೆ ಛತ್ರಿ ಮೇಲೆ 20 ಅಕ್ಕಿ ಮಿನಿಮಮ್ ಇರಲೇಬೇಕಾಗುತ್ತೆ, ಸರಿನಾ? ಸಿಸರಲ್ಲಿ 20 ಹಕ್ಕಿಗಳು ಮೇಲೆ ಇರಬೇಕು, ಆವಾಗಲೇ ನೀವು ಬಿಡಬೇಕು. ಅದ್ರದ್ದು ಕೂಡ ಒಂದು ಟೂರ್ನಮೆಂಟ್ ಹೆಂಗೆ ತಯಾರಿ ಮಾಡೋದು ಅನ್ನೋದು ಕೂಡ ವೀಡಿಯೋ ಮಾಡ್ತೀನಿ ಕ್ಲಿಯರಾಗಿ ನಿಮಗೆ. ಇದ್ರದ್ದೊಂದು ಗೂಡಾಯಿತು. ಮತ್ತು ಈ ಗೂಡಲ್ಲಿ ಪರಲಗಳೆಲ್ಲ ಹೆಂಗಿದೆ ನೋಡೋಣ. ಆ ರೆಗ್ದರಂತೂ ತುಂಬ ವೈಟ್ ಮೋಷನ್ ಮಾಡ್ತಾಯಿತ್ತು. ಸೊ ಅದ್ರದ್ದು ನೋಡೋಣ. ಆ್ಯಕ್ಚುಲಿ ಸತ್ತೋಗುತ್ತೆ ಅಂದ್ಕೊಂಡೆ ನಾನು, ತುಂಬ ಕಷ್ಟಪಟ್ಟರೆ ಅದು ಆ ಹಕ್ಕಿನ ನೋಡೋಕ್ಕಾಗಿಲ್ಲ ಕಂಡೀಷನು. ಇವಾಗ ಇದ್ರದ್ದು ನೋಡೋಣ ಬನ್ನಿ. ಸೊ ಗೈಸ್, ಫಸ್ಟ್ ಬರೋದಾದರೆ ಎಲ್ಲ ಪಟ್ಟಾಗಳು 2 ಅವರ್ ದಾಟ್ಕೊಂಡಿದೆ, ಸರಿನಾ? ಎಲ್ಲ ಪಟ್ಟಾಗಳು ಬರೀ ಒಂದು ಚಿಕ್ಕ ಪಟ್ಟ ಮಾತ್ರ ಸ್ವಲ್ಪ ಕಮ್ಮಿ ಆಗಿದೆ, ಮಿಕ್ಕಿದೆಲ್ಲ 2 ಅವರ್ ದಾಟ್ಕೊಂಡಿದೆ. ಅದ್ರದ್ದು ವಿಡಿಯೋ ಪ್ರೂಫ್ ಜೊತೆ ಸಿಗ್ತೀನಿ, ಯಾಕಂದರೆ 2 ಅವರ್ ಅಂತ ಇಲ್ಲೋದು ಬೇಡ, ಪ್ರೂಫ್ ಜೊತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಯಾಕಂದರೆ ಛತ್ರಿ ಒಡೆದೋಗಿದೆ, ಆರ್ಸ್ ತೋರ್ಸೋಕ್ಕಾಗಲ್ಲ ನಿಮಗೆ ಸದ್ಯಕ್ಕೆ, ಖಂಡಿತ ನಿಮ್ಗೆ ಅದು ತೋರಿಸ್ತೀನಿ. ಮಿಕ್ಕಿದ್ದು ನೋಡಿದ್ರೆ ಬೂರಿದು ಪಟ್ಟ ಒಂದು ಚೆನ್ನಾಗಿ ಬಂದೈತೆ. ಮತ್ತು ಇನ್ನೊಂದು ಪಟ್ಟ ಸತ್ತೋಗಿತ್ತು, ರೇಗ್ದಾರ್ ಮರಿ ಪಟ್ಟ. ಇದು ಬಂದುಬಿಟ್ಟು ನಮ್ಮದು ಇದ್ರದ್ದು ಏನದು ಈ ಪಟ್ಟ ಬಂದ್ಬಿಟ್ಟು ಒಂದು ನಿಮಿಷ, ಸುರ್ಮಿ ಜೋಡಿ ಪಟ್ಟ, ಸರಿನಾ? ಸುರ್ಮಿ ಜೋಡಿ ಪಟ್ಟ. ಮತ್ತು ನಮ್ಮದು ಮಕ್ಷಿದಾದಮೇಲೆ ಇದಕ್ಕಾಗಿ ಇದ್ರದ್ದು ಒಂದು ಪಟ್ಟ ನಾವು ಕತಂಗಲ್ಲಿ ಬರ್ತೈತೆ ಅನ್ಕೊತೀನಿ ಮೋಸ್ಟ್ಲಿ. ಕಣ್ಣೆಲ್ಲ ಚೆನ್ನಾಗಿ ಬರ್ತೈತೆ, ಲೈಟಾಗಿ ಶೀಕಲಾಗೋಯ್ತು. ಸೊ ಇದ್ರದ್ದು ಮರಿಗಳೆಲ್ಲ ಏನೂ ಇಲ್ಲ, ಇಲ್ಲೂ ಒಂದು ವೈಟ್ ಮೋಷನ್ ಗ್ರೀನ್ ಮೋಷನ್ ಅನ್ನೋದಿಲ್ಲ. ಯಾಕಂದರೆ ನಾನು ವೀಡಿಯೋ ಪ್ರಿಕಾಷನ್ಸ್ ಏನೇನು ಎತ್ಕೊಬೇಕೆಲ್ಲ ತೋರಿಸಿದ್ದೀನಿ ನಿಮ್ಮ ವೀಡಿಯೋದಲ್ಲಿ, ನೋಡ್ಕೊಳ್ಳಿ ಅಂತಂದರೆ ದಯವಿಟ್ಟು ವೀಡಿಯೋ ನೋಡ್ಕೊಳ್ಳಿ. ಆ ಟ್ಯಾಬ್ಲೆಟ್ಸು ಆ್ಯಕ್ಚುಲಿ ಇಲ್ಲ ಅನ್ಕೊತೀನಿ, ಅದು ಅದನ್ನು ತೋರಿಸ್ತೀನಿ ನಿಮಗೆ. ನಮ್ಮ ತಾಮ್ರಲ್ದು ಇದ್ರದ್ದು ಗ್ರೀನ್ ಮೋಷನ್ ವೈಟ್ ಮೋಷನ್ ಏನೂ ಇಲ್ಲ. ಬೋರಿದು ಕೂಡ ಗ್ರೀನ್ ಮೋಷನ್ ವೈಟ್ ಮೋಷನ್ ಏನೂ ಇಲ್ಲ. ರೇಗ್ದವ್ರು ನೀವು ನೋಡ್ಕೊಬೋದು, first white motion green motion ಹೆಂಗಿತ್ತು, ಇವಾಗ ಕೂಡ ಲೈಟಾಗಿ ನಾರ್ಮಲ್ ಆಗಿದೆ. ಅದ್ರದ್ದು ಮೋಷನ್ ತೋರಿಸ್ತೀನಿ ನೋಡಿ, ಮೋಷನ್ ನೋಡ್ಕೊಂಬೋದು ಆಗಿದೆ.
ಮೋಷನ್ ನಾರ್ಮಲ್ ಆಗಿದೆ. ತಾಮ್ರಲ್ ತ್ರೇವಲ್ದು ಏನೂ ಇಲ್ಲ. ಮತ್ತು ಇದ್ರದ್ದು ಏನೂ ಇಲ್ಲ, ನಾರ್ಮಲಾಗೇ ಇದೆ. ಫಸ್ಟ್ದು ಅನ್ಕೊತೀನಿ ಅದು ಕ್ಲೀನಾಗಿ. ಸೊ ಇದ್ರದ್ದು ಎಲ್ಲ ಇಲ್ಲೆಲ್ಲ ಹೆಲ್ತಿಯಾಗಿದೆ ಕಂಡೀಷನ್ನು. ನನಗೆ ಈ ಜಂಗ್ಲಿಗಳ್ದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಇಲ್ಲಿ ನೋಡಿ. ಆ ಹಕ್ಕಿ ಕಾಯಿಲೆ ಇದೆ, ಸರಿನಾ? ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಆ ಹಕ್ಕಿ ಎಲ್ಲ ಇಲ್ಲಿ ಬಂದು ಸ್ವಲ್ಪ ಗಲೀಜು ಏನಾದರೂ ಮಾಡ್ತಂತೇಳಿದ್ರೆ, ಅಥವಾ ಸ್ವಲ್ಪ ನಾವು ಹಕ್ಕಿಗಳು ಬಿಟ್ಟಿದಾಗ ಏನಾದರೂ ಇದು ಬಂತಂದರೆ ನಮ್ಮ ಹಕ್ಕಿಗಳಿಗೂ ಸ್ಪ್ರೆಡ್ ಆಗೋಗುತ್ತೆ. ತಪ್ಪಾಗಿ ತಿಳ್ಕೊಂಬೇಡ್ರಿ, ಸರಿನಾ? ಎಲ್ಲ ಹಕ್ಕಿಗಳು ಒಂದೇ, ಆದರೆ ನಮಗೆ ನಾವು ಸಾಕುವಂಥ ಹಕ್ಕಿಗಳು ಬಂದುಬಿಟ್ಟು ಕರೆಕ್ಟಾಗಿರ್ಬೇಕಂತೇಳಿದ್ರೆ ಇವೆಲ್ಲ ಬಂದುಬಿಟ್ಟು ಎಲ್ಲಾದರೂ ಬದುಕ್ಬೋದು. ನಮ್ಮ ಹಕ್ಕಿಗಳು ನಾವು ಕಷ್ಟಪಟ್ಟು ನಾವು ನೋಡ್ಕೊತಾ ಇದ್ದೀರಿ, ಅದು ಬಂದ್ಬಿಟ್ಟು ನಮ್ಮ ಜವಾಬ್ದಾರಿ, ನಾವು ಕರೆಕ್ಟಾಗಿ ನೋಡ್ಕೊಬೇಕು. ಸೊ ಸ್ವಲ್ಪ ಅವಾಯ್ಡ್ ಮಾಡಿ ಹಕ್ಕಿಗಳನ್ನೆಲ್ಲ, ಸರಿನಾ? ನೀವು ಹಕ್ಕಿಗಳು ಬಿಡಾಗ ಅವಾಯ್ಡ್ ಮಾಡ್ಕೊಳ್ಳಿ, ಮನೆ ಮೇಲೆ ಇದ್ದಾಗ ನೀವು ಅದಾದಮೇಲೆ ನೀವು ಸ್ವಲ್ಪ ಊಟ ಸೈಡ್ಗೆ ಹಾಕಿರಿ, ಅದ್ರ ಬಗ್ಗೆ ಏನು ಅಂತ ಇಲ್ಲ, ಸರಿನಾ? ಇದೆಲ್ಲ ನೀವು ಇದ್ದಾಗ, ನೀವು ಪರಲಗಳು ಬಿಡಾಗ ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಬಿರಿ. ಸೊ ನಾನು ಹೇಳೋದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ನನಗಾಗಿರೋದು ನಿಮ್ಗೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋದು. ಮತ್ತು ನಾನು ಹೇಳೋ ಮೆಡಿಸಿನ್ಸು ಅಷ್ಟೇ, ಫಸ್ಟ್ ನಾನು ಟ್ರೈ ಮಾಡಾದ್ಮೇಲೆ ನಿಮ್ಗೆ ಹೇಳೋದು, ನಿಮ್ಗೆ ಡೇಟಾಗಿ ನಾನು ಯಾವುದು ಹೇಳಿಲ್ಲ ಇವಾಗ ಗಂಟ. ಇದರಲ್ಲಿ ನೋಡ್ಬಿಡೋಣ ಹಕ್ಕಿಗಳು ಹೆಂಗೆ ಹೆಂಗೆ ಏನೈತೆ ಅಂತ. ಆ್ಯಕ್ಚುಲಿ ನಾನು ಊರಿಗೆ ಹೋಗಿದಾಗ ಪುನೀತ್ ಬಂದುಬಿಟ್ಟು ತುಂಬ ಕಷ್ಟಪಟ್ಟಿರೋದು, ಸರಿನಾ? ಆ್ಯಕ್ಚುಲಿ ಪುನೀತ್ಗೆ ನಾನೊಂದು thanks ಹೇಳಿದ್ರೆ ಸರಿ ಹೋಗಲ್ಲ. ಆಮೇಲೆ ಒಂದು ಪಟ್ಟ ನಾರ್ಮಲಾಗೇ ಐತೆ. ಇದು ಬಂದ್ಬಿಟ್ಟು ಮಕ್ಷಿ, ಮಕ್ಷಿ ಗಂಡು ಮಕ್ಷಿ ಇದು. ಸೊ ಕೆಳಗಡೆ ಇದು ತುಂಬ ವೀಕ್ ಆಗೋಯ್ತು ಅಂತ ಹೇಳಿದ್ದು ಪುನೀತು. ಇದು ಗ್ರೀನ್ ಮೋಷನ್ ವೈಟ್ ಮೋಷನ್ ಮಾಡ್ತದೆ ಅಂತ ಹೇಳ್ಬಿಟ್ಟು ಪುನೀತ್ ಎತ್ಕೊಂಡ್ಬಂದಿದ್ದಾನೆ ಇಲ್ಲಿ, ಸರಿನಾ? ನಮ್ಮದು ಬೂರಿ ಇದು, ಇಲ್ಲೂ ಬೂರಿ. ಇದ್ರದ್ದು ಲೈಟಾಗಿ ಗ್ರೀನ್ ಮೋಷನ್ ವೈಟ್ ಮೋಷನ್ ಮಾಡ್ತಾಯಿತ್ತು, ಇವಾಗ ಪರವಾಗಿಲ್ಲ, ರೆಡಿ ಆಗ್ತೈತೆ, ಸರಿನಾ? ಮತ್ತು ಕೆಳಗಡೆ ನಮ್ಮದು ಚೀನಿ ಎಲ್ಲ ಚೆನ್ನಾಗೇ ಇದೆ. ಇದ್ರದ್ದು ಅಷ್ಟೇ ಲೈಟಾಗಿ green motion white motion start ಆಗಿದೆ. ತಿರ್ಗಾ ಇದಕ್ಕೂ ಮೆಡಿಕೇಷನ್ ಸ್ಟಾರ್ಟ್ ಮಾಡಬೇಕು. ಬೂರಿನೇ ಇದ್ರದ್ದು ನಾವು ನಿಮ್ಗೆ ಗೊತ್ತಿರೋದೇ, ನನಗೆ ಲೈಟಾಗಿ ಕ್ಯಾಂಕರ್ ಬಂದುಬಿಟ್ಟಿತ್ತು, ಬಾಯೆಲ್ಲ ಊದ್ಕೊಂಬಿಟ್ಟಿತ್ತು. ಇದ್ರದ್ದು ರೆಡಿ ಮಾಡಿದ್ದೆ ನಾನು. ಸೊ ಈ ಗೂಂಡಲ್ಲಿ ಸ್ವಲ್ಪ ಕಾಯಿಲೆಗಳು ಸ್ಟಾರ್ಟ್ ಆಗಿದೆ ತಿರ್ಗಾ. ಇದ್ರದ್ದು ನಾವು ಚೆಕ್ ಮಾಡಿಬಿಟ್ಟು ಇದು ಮಾಡಬೇಕು. ಸೊ ಎಲ್ಲ ಪಾರಲಗಳಿಗೂ ಫಸ್ಟು ಕಾಲು ತೊಳೀರಿ, ಕಾಲು ತೊಳೀರಿ, ಸರಿನಾ? ಯಾಕಂದರೆ ಗೂಡು ಚೇಂಜ್ ಮಾಡುವಾಗೆಲ್ಲ ಕಾಲು ತೊಳೆದ್ಬಿಟ್ಟು ಗೂಡ್ಗೆ ಹಾಕಿ. ಇಲ್ಲಾಂದರೆ ಆಚೆಯಿಂದ ನೀವು ಹೊಸ ಪರಲಗಳು ಎತ್ಕೊಂಡ್ಬಂದರೆ ಬರ್ತಾಯಿದ್ದೀನಿ ಅಂತ ಹೇಳಿದ್ರೆ ಆವಾಗಲೂ ಅಷ್ಟೇ ಕಾಲು ತೊಳೆದ್ಬಿಟ್ಟು ಹಕ್ಕಿಗಳನ್ನ ಗೂಂಡಲ್ಲಿ ಹಾಕಿ. ಮತ್ತು ಸ್ನಾನ ಮಾಡಿಸ್ಬಿಡ್ರಿ. ನಾನು ಎಲ್ಲಿ ಹೇಳಿದ್ದೆ ಗೊತ್ತಾ, ಅದ್ರದ್ದು ಬಂದುಬಿಟ್ಟು ಮೆಡಿಸಿನ್ ನಾನು ಆ್ಯಕ್ಚುಲಿ ನನ್ನ ಹತ್ರ ಇಲ್ಲ ಅದ್ರದ್ದು. ಆ ಮೆಡಿಸಿನ್ ಬಂದ್ಬಿಟ್ಟು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಅದ್ರದ್ದು, ನೀವು ಅದ್ರದ್ದು ಯಾವುದೂ ನನ್ಗೆ ಕರೆಕ್ಟಾಗಿ ಐಡಿಯಾ ಬರ್ತಾಯಿಲ್ಲ. ಸೊ ಅದ್ರದ್ದು ಬಂದ್ಬಿಟ್ಟು ನೀವು ಅದನ್ನ ಹಾಕಿ ನೀವು ಸ್ನಾನ ಮಾಡಿಸ್ಬೋದು ಹಕ್ಕಿಗಳಿಗೆ, ತೊಂದರೆ ಏನೂ ಬರೋಲ್ಲ. ಕ್ಲೀನ್ ಅಪ್ಡೇಟ್ ಕೊಟ್ಟಿದ್ದೀನಿ. ಮೇಯ್ನ್ ಛತ್ರಿ ಫುಲ್ ಬಿದ್ದು ಫುಲ್ ಒಂದು ಗತಿ ಆಗಿದೆ, ಎಲ್ಲ ಒಡೆದೋಗ್ಬಿಟ್ಟಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಲೈಟಾಗಿ ಮೇಲೆಲ್ಲ ಮೇಲೆಲ್ಲ ನೋಡಿ, ಇದೆಲ್ಲ ಒಡೆದೋಗ್ಬಿಟ್ಟಿದೆ. ತುಂಬ ಬೇಜಾರಾಗ್ತೈತೆ. ನಾನು ಹೇಳ್ತಾ ಇಲ್ವಾ, ಬ್ಯಾಕ್ ಟು ಬ್ಯಾಕ್ ನನಗೊಂದು ಬ್ಯಾಕ್ ಟು ಬ್ಯಾಕ್ ಒಂದು ಕೆಟ್ಟ ಘಟನೆಗಳು ನಡೀತಾನೇ ಐತೆ. ಅದು ನನ್ನ ಮೇಲೆ ಯಾರು ಕಣ್ಣು ಬಿತ್ತೋ ಅಂತಲೂ ಗೊತ್ತಾಗ್ತಿಲ್ಲ. ಪರವಾಗಿಲ್ಲ, ಬೀಳಿ ಕೆಟ್ಟದ್ದು ನಡಿಬೇಕು, ಅದರಿಂದ ಆಚೆ ಬರಬೇಕು. ಅದು ಎಲ್ಲರಿಗೂ ಕೆಟ್ಟದ್ದು ನಡೀತಾನೇ ಇರುತ್ತೆ, ಸರಿನಾ? ತೊಂದರೆ ಏನೂ ಇಲ್ಲ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇದ್ದರೆ ನಾನು ಯಾವಾಗಲೂ ಒಂದು ಮುಂಚೆನೇ ಆ ಕಷ್ಟಗಳನ್ನೆಲ್ಲ ಫೇಸ್ ಮಾಡಿ, ಯಾಕಂದರೆ ನಿಮ್ಮದೆಲ್ಲ ಒಂದು ಪಾಸಿಟಿವ್ ಸಪೋರ್ಟ್ ಇದ್ದರೆ ನನಗೆ ಎಷ್ಟೇ ಕಷ್ಟ ಇರಲಿ, ನಿಮ್ಮದು ಸಪೋರ್ಟಿಂದ ನಾನು ಅದರಿಂದ ರೀಕವರ್ ಆಗ್ತೀನಿ, ಸರಿನಾ? ನಾನು ನಿಮಗೆ ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ.